ಎಲ್ಲರಿಗೂ ಕನ್ನಡ ಮಾಧ್ಯಮಕ್ಕೆ ಸ್ವಾಗತ. ಇವತ್ತು ನಾನು ನಿಮಗೆ ದೇವರ ಮನೆಯಲ್ಲಿ ಬಿಡುವಂತಹ ರಂಗೋಲಿಗಳನ್ನು ಹೇಳ್ಕೊಡ್ತೀನಿ. ಮೊದಲನೆಯದಾಗಿ ದೇವರ ಮನೆಯಲ್ಲಿ ಲಕ್ಷ್ಮಿಯ ಅನುಗ್ರಹಕ್ಕಾಗಿ ಬಿಡುವಂತಹ ಲಕ್ಷ್ಮೀ ರಂಗೋಲಿಯನ್ನು ನಾನು ಬಿಡ್ತಾ ಇದ್ದೀನಿ. ಈ ರಂಗೋಲಿಯನ್ನು ಪ್ರತಿದಿನ ಬಿಟ್ಟರೆ ಲಕ್ಷ್ಮಿ ನಮ್ಮ ಮನೆಗೆ ಶಾಶ್ವತವಾಗಿ ನೆಲೆಸ್ತಾಳೆ. ಪ್ರತಿದಿನ ಬಿಡಕ್ಕೆ ಆಗದೇ ಇದ್ದ ಪಕ್ಷದಲ್ಲಿ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಹಾಗೂ ವರಮಹಾಲಕ್ಷ್ಮಿ ಈ ಥರ ಹಬ್ಬದ ಹರಿದಿನಗಳಲ್ಲಿ ನಾವು ಲಕ್ಷ್ಮಿಯ ಅನುಗ್ರಹಕ್ಕಾಗಿ ಈ ಒಂದು ರಂಗೋಲಿಯನ್ನು ಬಿಟ್ಟು ನಾನು ಹೇಳುವಂತಹ ಲಕ್ಷ್ಮೀ ಸ್ತೋತ್ರವನ್ನು ಪಠನೆ ಮಾಡಿದ್ರೆ ಲಕ್ಷ್ಮಿಯ ಅನುಗ್ರಹ ಸದಾಕಾಲ ನಮ್ಮ ಮೇಲಿರುತ್ತೆ. ನಾನು ಹೇಳ್ಕೊಡ್ತಾ ಇರೋ ಈ ರಂಗೋಲಿ ಕೇವಲ ದೇವರ ಮನೆಯಲ್ಲಿ ದೇವರ ಮುಂದೆ ಬಿಡಬೇಕು, ಹೊರಗಡೆ ಬಾಗಿಲ ಹತ್ರ ಓಡಾಡುವಂತಹ ಜಾಗದಲ್ಲಿ ಬಿಡಬಾರ್ದು. ಮತ್ತು ಈ ರಂಗೋಲಿಯನ್ನು ನಾವು ಅಕ್ಕಿ ಹಿಟ್ಟಲ್ಲಿ ದೇವರ ಮನೆಯಲ್ಲಿ ಬಿಡಬೇಕು. ಮೊದಲಿಗೆ ನಾನು ಮೇಲೆ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ ಬರ್ಕೋತೀನಿ. ಇದನ್ನ ನೀವು ಕನ್ನಡದಲ್ಲಾದರೂ ಬರ್ಕೋಬಹುದು, ಸಂಸ್ಕೃತದಲ್ಲಾದರೂ ಬರ್ಕೋಬಹುದು, ಅಥವಾ ನಿಮಗೆ ಯಾವ ಭಾಷೆ ಆ ಭಾಷೆನಲ್ಲಿ ಬರ್ಕೋಬಹುದು. ನಂತರ ನಾನು ಇಲ್ಲಿ ಶಂಖ, ಚಕ್ರ, ಪದ್ಮವನ್ನ ಬರ್ಕೋತೀನಿ. ಈಗ 6 ಚುಕ್ಕಿಗಳನ್ನು ಇಡ್ತೀನಿ. 6 ಚುಕ್ಕಿನ 4 ಸಲ ಮತ್ತೆ ಇಡ್ತೀನಿ. ಮೇಲೆ 4 ಚುಕ್ಕಿಗಳನ್ನು ಇಡ್ತಿದ್ದೀನಿ, ಕೆಳಗೆ 4 ಚುಕ್ಕಿಗಳನ್ನು ಇಡ್ತೀನಿ. ಈಗ ಈ ಚುಕ್ಕಿಗಳನ್ನು ಹೀಗೆ ಜೋಡಿಸ್ತೀನಿ, ಹೀಗೆ ಜೋಡಿಸ್ತೀನಿ. ಮತ್ತೆ ಹೀಗೆ ಜೋಡಿಸ್ತೀನಿ. ಮತ್ತೆ ಈ ರಂಗೋಲಿಗಳನ್ನು ಹೀಗೆ ಜೋಡಿಸ್ಬೇಕಾಗತ್ತೆ.
ಲಕ್ಷ್ಮೀ ರಂಗೋಲಿಯನ್ನು ಹಾಕ್ಕೋಬೇಕು. ಈಗ ಮಧ್ಯದಲ್ಲಿ ಶ್ರೀ ಅಂತ ನಾನು ಬರ್ಕೊಳ್ತೀನಿ. ಇಲ್ಲೂ ಕೂಡ ಶ್ರೀ ಅಂತ ಬರ್ಕೊಳ್ತೀನಿ. ನೀವು ಕನ್ನಡದಲ್ಲಾದರೂ ಬರೆಯಬಹುದು ಅಥವಾ ಸಂಸ್ಕೃತದಲ್ಲಾದರೂ ಬರೆಯಬಹುದು. ಈ ನಾಲ್ಕು ಮೂಲೆಗಳಲ್ಲೂ ಸಹ ನಾವು ಶ್ರೀ ಅಂತ ಬರ್ಕೊಳ್ತೀನಿ. ಈಗ 8 ಕಡೆ ಮತ್ತೆ ಸುತ್ತ ಶ್ರೀ ಅಂತ ಬರ್ದಿದ್ದೀವಿ. ಈಗ ಈ ನಾಲ್ಕು ಮೂಲೆಗಳಲ್ಲೂ ನಾನು ಈಗ ಸ್ವಸ್ತಿಕನ್ನು ಬರ್ಕೊಳ್ತೀನಿ. ಈಗ ನಾನು ರಂಗೋಲಿಗೆ ಅರಿಶಿನ ಕುಂಕುಮನ ಹಾಕ್ತಾ ಇದ್ದೀನಿ.
ಹೀಗೆ ಮಹಾಲಕ್ಷ್ಮಿಯ ರಂಗೋಲಿಯನ್ನ ಬಿಟ್ಟು ಅರಿಶಿನ ಕುಂಕುಮನ ಇಟ್ಟು ದೀಪನ ಬೆಳಗಿ ನಾವು ನಮಗೆ ಬರುವಂತಹ ಲಕ್ಷ್ಮಿಯ ಸ್ತೋತ್ರಗಳನ್ನ ಹೇಳ್ಕೋಬಹುದು. ನಾನು ಈ ಥರ ರಂಗೋಲಿ ಬಿಟ್ಟು ದೀಪ ಹಚ್ಚಿ ಲಕ್ಷ್ಮೀ ಅಷ್ಟೋತ್ತರವನ್ನ ಹೇಳ್ಕೊಳ್ತೀನಿ. ವಿಷ್ಣುಪ್ರಿಯೇ ಮಹಾಮಾಯೇ ಸರ್ವಮಂಗಲದಾಯಿನಿ ಕೃಷ್ಣವೇಣಿ ಅಶೋಕಾಯೇ ಮಹಾಲಕ್ಷ್ಮೀ ನಮೋಸ್ತುತೆ. ವರಲಕ್ಷ್ಮೀ ನಮಸ್ತುಭ್ಯಂ ವರದೆ ಹರಿವಲ್ಲಭೆ ಸರ್ವಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ನಾರಾಯಣ ಪ್ರಿಯೇ ದೇವಿ ಸರ್ವೈಶ್ವರ್ಯಪ್ರದಾಯಿನಿ ಸ್ಫುರದ್ರತ್ನ ವಿಭೂಷಿಣಿ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಪದ್ಮಾಸನಸ್ಥಿತೆ ದೇವಿ ಪದ್ಮಾಕ್ಷಿ ಪದ್ಮಸಂಭವೆ ಪದ್ಮಹಸ್ತೆ ಮಹಾದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಚಂದ್ರವದನೆ ಮಹಾದೇವಿ ಚಂಪಕ ಪುಷ್ಪಮಾಲಿನಿ ಮಂತ್ರಮೂರ್ತೆ ಮಹಾದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಪ್ರಕೃತಿಮಾತೆ ಧರ್ಮನಿಲಯೇ ತ್ರಿಕಾಲಜ್ಞಾನ ಸಂಪದೆ ಶುಕ್ಲಾಂಬರಧರೆ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಹೇಮಮಾಲಿನಿ ಮಹಾದೇವಿ ಕಾಮಾಕ್ಷಿ ಕಾಮರೂಪಿಣಿ ರಮಾದೇವಿ ನಮಸ್ತುಭ್ಯಂ ಮಹಾಲಕ್ಷ್ಮೀ ನಮೋಸ್ತುತೆ. ದೀಪ್ತಯೇ ಧರ್ಮನಿಲಯಾಯೇ ಪ್ರಫುಲ್ಲಾಯೇ ನಮೋಸ್ತುತೆ. ಪಾಪನಾಶಿನಿ ಪರಮಾನಂದೇ ಮಹಾಲಕ್ಷ್ಮೀ ನಮೋಸ್ತುತೆ. ಈ ಒಂದು ಶ್ರೀ ಮಹಾಲಕ್ಷ್ಮಿ ಅಷ್ಟೋತ್ತರವನ್ನ ಹೇಳಿ ನೀವು ದೀಪ, ನೆಲ್ಲಿಕಾಯಿ ದೀಪ ಆಗಲಿ, ತುಪ್ಪದ ದೀಪ ಆಗಲಿ, ಈ ಥರ ಬೆಳಗಿ ಈ ಥರ ರಂಗೋಲಿಯನ್ನ ಬಿಟ್ಟು ನೀವು ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡಿದ್ರೆ ಮಹಾಲಕ್ಷ್ಮಿಯು ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ಸ್ಥಿರವಾಗಿ ನೆಲೆಸ್ತಾಳೆ. ನಮಗೆ ಎಲ್ಲ ಕೋರಿದಂತಹ ಬೇಡಿದಂತಹ ಎಲ್ಲ ವರಗಳನ್ನ ಅನುಗ್ರಹಿಸ್ತಾಳೆ. ಧನ್ಯವಾದಗಳು.